ರಾತ್ರಿಯ ಗೀತೆಗಳು, ನವೆಂಬರ್ ಇಪ್ಪತ್ತೊಂಬತ್ತು. ಸತ್ತವನಾದೆನು, ಈಗ ಬದುಕುವನಾಗಿದ್ದೇನೆ. ಇಗೋ, ನಾನು ಎಂದೆಂದಿಗೂ ಬದುಕುವನಾಗಿದ್ದೇನೆ. ಪ್ರಕಟಣೆ ಒಂದು ಹದಿನೆಂಟು. ಸುವಾರ್ತೆಗೆ ಸಂಬಂಧಪಟ್ಟಂತೆ ನಮ್ಮ ಕರ್ತನಾದ ಯೇಸುವಿನ ಪುನರುತ್ಥಾನಕ್ಕಿಂತ ಹೆಚ್ಚು ಮುಖ್ಯವಾದ ಪಾಠವಿಲ್ಲ. ಯೇಸುವಿನ ಮರಣವು ನಿಜವಾಗಿಯೂ ನಮ್ಮ ಮೇಲಿರುವ ಆತನ ಪ್ರೀತಿಯನ್ನು ತೋರಿಸುತ್ತದೆ. ನಮ್ಮ ಮತ್ತು ನಮ್ಮ ಪರವಾಗಿ ತಂದೆಯ ಪ್ರೀತಿಯನ್ನು ತೋರಿಸುತ್ತದೆ. ಆದರೆ ದೈವಿಕ ಯೋಜನೆಯಲ್ಲಿ ಯೇಸುವಿನ ಮರಣದಿಂದ ಮನುಷ್ಯನಿಗೆ ಸರಿಯಾದ ಪ್ರಯೋಜನವಾಗಬೇಕಾದರೆ ಆತನು ಸತ್ತವರೊಳಗಿಂದ ಎದ್ದೇಳಬೇಕು. ಆತನು ನಮ್ಮ ರಕ್ಷಣೆಯ ನಾಯಕನಾಗಬೇಕು, ಹಾಗೆಯೇ ನಮಗೆ ವಿಮೋಚಕನಾಗಬೇಕು. ಸತ್ತ ಕ್ರಿಸ್ತನು ನಮ್ಮ ರಕ್ಷಕನಾಗಲು ಸಾಧ್ಯವಿಲ್ಲ. ವಾಕ್ಯವು ಹೇಳುವಂತೆ, ನಾನು ಜೀವಿಸುವುದರಿಂದ ನೀವು ಜೀವಿಸುವಿರಿ. ಯೋಹಾನನು ಸುವಾರ್ತೆ ಹದಿನಾಲ್ಕನೇ ಅಧ್ಯಾಯ ಹತ್ತೊಂಬತ್ತನೇ ವಚನ. ಸಾವಿರ ವರ್ಷ ದಿನದ ಪುನರುತ್ಥಾನದ ಮುಂಜಾನೆಗೆ ನಾವು ಬರುವಾಗ ಸತ್ಯವೇದದ ಪ್ರಸ್ತುತಿಗೆ ಸಂಪೂರ್ಣವಾಗಿ ಅನುಗುಣವಾಗಿ ಇವು ಇರುವುದರಿಂದ ಸಂತೋಷವು ನಮ್ಮ ಹೃದಯಗಳನ್ನು ರೋಮಾಂಚನಗೊಳಿಸುತ್ತದೆ. ಮತ್ತು ಆ ಸಾವಿರ ವರ್ಷದಲ್ಲಿ ಮತ್ತು ಅದರ ಮೂಲಕ ಕರ್ತನು ಎಲ್ಲ ಜನರ ಮುಖಗಳಿಂದ ಎಲ್ಲರ ಕಣ್ಣೀರನ್ನು ಒರೆಸಿಬಿಡುವನು ಎಂಬ ವಾಗ್ದಾನ ಮಾಡಿದ್ದಾನೆ. ರೀಪ್ರಿಂಟ್ ನಂಬರ್ ನಾಲ್ಕು ಸಾವಿರದ ಒಂದು ನೂರ ಎಪ್ಪತ್ನಾಲ್ಕು. ರೀಪ್ರಿಂಟ್ ನಂಬರ್ ನಾಲ್ಕು ಸಾವಿರದ ಒಂದುನೂರ ಎಪ್ಪತ್ತೈದು.
ನಮಸ್ಕಾರ. ಇವತ್ತಿನ ನಮ್ಮ ಡೀಪ್ ಡೈವ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ನೋಡ್ತಾ ಇರೋದು ಸಾಂಗ್ಸ್ ಇನ್ the night ಅನ್ನೋ ಒಂದು ಮೂಲದಿಂದ ನವೆಂಬರ್ ಇಪ್ಪತ್ತೊಂಬತ್ತರ ಒಂದು ಭಾಗವನ್ನ.
ಹೌದು.
ಇದರ ಮುಖ್ಯ ಫೋಕಸ್ ಆಕ್ಚುಲಿ ಯೇಸುವಿನ ಪುನರುತ್ಥಾನ. ನೋಡಿ, ಶುರುವಲ್ಲೇ ಒಂದು ಉಲ್ಲೇಖ ಇದೆ, ನಾನು ಜೀವಂತನಾಗಿದ್ದೇನೆ ಮತ್ತು ಸತ್ತಿದ್ದೇನು ಮತ್ತು ಇಗೋ ನಾನು ಎಂದೆಂದಿಗೂ ಜೀವಂತನಾಗಿದ್ದೇನೆ.
ಹ್ಮ್.
ಸಾಮಾನ್ಯವಾಗಿ ಯೇಸುವಿನ ಮರಣವನ್ನೇ ಅತಿ ದೊಡ್ಡ ತ್ಯಾಗ ಅಂತ ನಾವು ನೋಡ್ತೀವಿ. ಆದ್ರೆ ಈ ಮೂಲ ಪುನರುತ್ಥಾನವೇ ಹೆಚ್ಚು ಮುಖ್ಯ ಅಂತ ಹೇಳುತ್ತೆ. ಇದು ಸ್ವಲ್ಪ ಉಲ್ಟಾ ಅನಿಸುತ್ತೆ ಅಲ್ವಾ? ಯಾಕೆ ಹೀಗೆ?
ಹೌದು, ಖಂಡಿತ. ಇದು ನಿಜಕ್ಕೂ ಒಂದು ಕುತೂಹಲಕಾರಿ ಪಾಯಿಂಟ್. ಯಾಕಂದ್ರೆ ಈ ಮೂಲ ಪುನರುತ್ಥಾನವನ್ನ ಕೇವಲ ಒಂದು ಪವಾಡ ಅಂತ ನೋಡಲ್ಲ.
ಓ.
ಬದಲಿಗೆ ಅದನ್ನ ಒಂದು ಆ, ಕ್ರಿಯಾತ್ಮಕ ಅನಿವಾರ್ಯವಾದ ಹೆಜ್ಜೆ ಅಂತ ಹೇಳುತ್ತೆ. ಇದರ ಪ್ರಕಾರ ಯೇಸುವಿನ ಮರಣ ಮತ್ತು ಪುನರುತ್ಥಾನ ಅವರಿಗೆ ಎರಡು ಬೇರೆ ಬೇರೆ ಪಾತ್ರಗಳನ್ನು ಕೊಡುತ್ತೆ.
ಎರಡು ಪಾತ್ರಗಳ? ಹೇಗೆ?
ಅಂದ್ರೆ ಮರಣ ಅವರನ್ನ ವಿಮೋಚಕನನ್ನಾಗಿ ಮಾಡುತ್ತೆ.
ಸರಿ.
ಅದೇ ಪುನರುತ್ಥಾನ ಅವರನ್ನ ನಮ್ಮ ರಕ್ಷಣೆಯ ನಾಯಕ ಅನ್ನನ್ನಾಗಿ ಮಾಡುತ್ತೆ ಅಂತ ಈ ಮೂಲ ವಿವರಿಸುತ್ತೆ.
ಓಹ್, ವಿಮೋಚಕ ಮತ್ತು ನಾಯಕ, ಇದ್ರಲ್ಲೊಂದು ಸೂಕ್ಷ್ಮ ವ್ಯತ್ಯಾಸ ಇದೆಯಲ್ವಾ?
ಎಕ್ಸಾಕ್ಟ್ಲಿ.
ವಿಮೋಚಕ ಅಂದ್ರೆ ಒಂಥರ ಸಾಲ ತೀರ್ಸಿ ಒಂದು ಕೆಲ್ಸ ಮುಗಿದ ಹಾಗೆ.
ಹೌದೌದು.
ಒಂದು ಒಂದು ಸಲದ ಕ್ರಿಯೆ.
ಹಾ. ಹಾ.
ಅದೇ ನಾಯಕ ಅಂದ್ರೆ ಅದು ಕಂಟಿನ್ಯೂಯಿಂಗ್, ಈಗ್ಲೂ ಸಕ್ರಿಯವಾಗಿರೋ ಪಾತ್ರ.
ಹ್ಮ್. ಪರ್ಫೆಕ್ಟ್. ನೀವು ಹೇಳಿದ್ದು ಏಕ್ದಮ್ ಸರಿ. ಮೂಲದ ವಾದದ ತಿರುಳೆ ಅದು. ವಿಮೋಚಕನ ಪಾತ್ರ ಭೂತಕಾಲಕ್ಕೆ ಸೇರಿದ್ದು. ಅಂದ್ರೆ ಶಿಲುಬೆಯ ಮೇಲಿನ ತ್ಯಾಗದಿಂದ ಪಾಪದ ಬೆಲೆ ಅದು ಪಾವತಿಯಾಯಿತು.
ಅದು ಮುಗಿದ ಅಧ್ಯಾಯ.
ಹೌದು. ಆದ್ರೆ ಕೇವಲ ಸತ್ತ ವಿಮೋಚಕನಿಂದ ಭವಿಷ್ಯವನ್ನ ಕಟ್ಟೋಕಾಗಲ್ಲ. ಅದಕ್ಕೆ ಜೀವಂತ ನಾಯಕ ಬೇಕು. ಅವರ ಪುನರುತ್ಥಾನ ಇದೆಯಲ್ಲ, ಅದು ಆ ನಾಯಕತ್ವದ ಶುರುವಾತು. ಆ ನಾಯಕತ್ವ ಇವತ್ತಿಗೂ ಮುಂದುವರೆದಿವೆ ಅನ್ನೋದು ಈ ಮೂಲದ ವಾದ.
ಸರಿ ಸರಿ ಇದು ವಿಷಯಕ್ಕೆ ಒಂದು ಹೊಸ ಆಯಾಮವನ್ನೇ ಕೊಡುತ್ತೆ. ಇದೆಲ್ಲವನ್ನ ಗಮನದಲ್ಲಿಟ್ಕೊಂಡ್ರೆ ಮೂಲದಲ್ಲಿ ಒಂದು ಬಹಳ ನೇರವಾದ ಹೇಳಿಕೆ ಇದೆ: ಸತ್ತ ಕ್ರಿಸ್ತನು ನಮ್ಮ ರಕ್ಷಕನಾಗಲು ಸಾಧ್ಯವಿಲ್ಲ. ಇದು ಕೇಳೋಕೆ ಸ್ವಲ್ಪ ಕಠೋರ ಅನ್ಸುತ್ತೆ. ಯಾಕಿಷ್ಟು ಖಡಾಖಂಡಿತವಾಗಿ ಹೇಳಲಾಗಿದೆ?
ಯಾಕಂದ್ರೆ ಈ ಮೂಲ ರಕ್ಷಣೆಯನ್ನ ಕೇವಲ ಒಂದು ಕಾನೂನಾತ್ಮಕ ವ್ಯವಹಾರವಾಗಿ ನೋಡ್ತಾ ಇಲ್ಲ.
ಹ್ಮ್
ಅದೊಂದು ಜೀವಂತ ಸಂಬಂಧ ಅಂತ ಅದು ಹೇಳುತ್ತೆ. ನೋಡಿ, ಸತ್ತ ವ್ಯಕ್ತಿ ನಮಗೆ ಪ್ರೇರಣೆ ನೀಡಬಹುದು.
ಆದರೆ ಶಕ್ತಿ ಕೊಡೋಕಾಗಲ್ಲ.
ಖಂಡಿತ, ಜೀವಂತ ಶಕ್ತಿ ಕೊಡಲು ಸಾಧ್ಯವಿಲ್ಲ. ಇದನ್ನೇ ಸ್ಪಷ್ಟಪಡಿಸೋಕೆ ಮೂಲ ಇನ್ನೊಂದು ಉಲ್ಲೇಖ ಬಳಸುತ್ತೆ, ನಾನು ಬದುಕುವಿರಿ ಬದುಕುವುದರಿಂದ ನೀವೂ ಬದುಕುವಿರಿ ಅಂತ.
ಓಕೆ.
ಅಂದ್ರೆ ಅವರ ಪುನರುತ್ಥಾನ ಅವರಿಗಷ್ಟೇ ಸೀಮಿತವಾದ ಘಟನೆಯಲ್ಲ. ಬದಲಿಗೆ ಅವರ ಅನುಯಾಯಿಗಳ ಜೀವನಕ್ಕೆ, ಅವರ ಭರವಸೆಗೆ ಅದೇ ಆಧಾರ, ಅದೇ ಶಕ್ತಿಯ ಮೂಲ.
ಅರ್ಥವಾಯ್ತು. ಹಾಗಾದ್ರೆ ಪುನರುತ್ಥಾನ ಅನ್ನೋದು ವರ್ತಮಾನದಲ್ಲಿ ನಂಬುವವರ ಜೀವನಕ್ಕೆ ಒಂದು ಅಡಿಪಾಯ ಇದ್ದಾಗೆ. ಈ ಯೋಚನೆ ಕೇವಲ ವೈಯಕ್ತಿಕ ಮಟ್ಟಕ್ಕೆ ಸೀಮಿತವೇ, ಅಥವಾ ಇದಕ್ಕೇನಾದ್ರೂ ಒಂದು ದೊಡ್ಡ ಭವಿಷ್ಯದ ಚಿತ್ರಣವನ್ನೂ ಈ ಮೂಲ ಕೊಡುತ್ತಾ?
ಖಂಡಿತ ಕೊಡುತ್ತೆ. ಇಲ್ಲಿಂದಲೇ ಈ ವಾದ ಒಂದು ವಿಶಾಲವಾದ ದೃಷ್ಟಿಕೋನಕ್ಕೆ ಹೋಗೋದು. ಮೂಲವು ಇದನ್ನ ಸಹಸ್ರಮಾನದ ದಿನದ ಪುನರುತ್ಥಾನದ ಬೆಳಗು ಅಂತ ಒಂದು ಭವಿಷ್ಯದ ಘಟನೆಗೆ ನೇರವಾಗಿ ಜೋಡಿಸುತ್ತೆ.
ಓ ಹೌದಾ?
ಹೌದು. ಅಂದ್ರೆ ಯೇಸುವಿನ ಪುನರುತ್ಥಾನ ಅನ್ನೋದು ಕೇವಲ ಆರಂಭ. ಅದು ಮುಂದೆ ಬರಲಿರುವ ಒಂದು ದೊಡ್ಡ ಪುನರುತ್ಥಾನದ ಒಂದು ಮುನ್ಸೂಚನೆ, ಒಂದು ಭರವಸೆ.
ಸರಿ.
ಆ ಭವಿಷ್ಯದ ದಿನದಂದೇ ದೇವರು ಎಲ್ಲಾ ಮುಖಗಳಿಂದ ಕಣ್ಣೀರನ್ನು ಒರೆಸುತ್ತಾನೆ ಅನ್ನೋ ಭರವಸೆ ಈಡೇರೋದು. ಸೊ ಒಂದು ಐತಿಹಾಸಿಕ ಘಟನೆಯನ್ನ ಭವಿಷ್ಯದ ಅಂತಿಮ ಭರವಸೆಗೆ ಒಂದು ಅಚಲವಾದ ತಳಪಾಯವಾಗಿ ಈ ಮೂಲ ತೋರಿಸುತ್ತೆ.
ವಾವ್! ಹಾಗಾದ್ರೆ ಈ ಇಡೀ ಚರ್ಚೆಯನ್ನ ಒಟ್ಟುಗೂಡ್ಸೋದಾದ್ರೆ, ಯೇಸುವಿನ ಮರಣ ಅನ್ನೋದು ಪ್ರೀತಿಯ ಅತ್ಯುನ್ನತ ಪ್ರದರ್ಶನ. ಆದ್ರೆ ರಕ್ಷಣೆಯ ನಿಜವಾದ ಶಕ್ತಿ, ನಿಜವಾದ ಭರವಸೆ ಸಿಗೋದು ಅವರ ಪುನರುತ್ಥಾನದಿಂದ.
ಹೌದು.
ಮರಣ ಅವರನ್ನು ವಿಮೋಚಕನನ್ನಾಗಿ ಮಾಡಿದ್ರೆ, ಪುನರುತ್ಥಾನ ಅವರನ್ನು ಇವತ್ತಿಗೂ ಸಕ್ರಿಯವಾಗಿರುವ ನಾಯಕನನ್ನಾಗಿ ಮಾಡುತ್ತೆ. ಇದೇ ಭವಿಷ್ಯದ ನಿರೀಕ್ಷೆಗೆ ಆಧಾರ. ಸರಿ ತಾನೇ ನನ್ನ ಅನಾಲಿಸಿಸ್?
ಹೌದು, ಎಕ್ದಮ್ ಸರಿ. ಈ ಡೀಪ್ ಡೈವ್ ಕೇಳುಗರಿಗೆ ಆಳವಾಗಿ ಆಲೋಚಿಸಲು ಒಂದು ಪ್ರಶ್ನೆಯನ್ನು ಬಿಟ್ಟು ಹೋಗುತ್ತೆ ಅಂತ ನನಗನ್ಸುತ್ತೆ.
ಹೇಳಿ.
ನೋಡಿ, ಈ ಮೂಲ ಎರಡೂ ಪಾತ್ರಗಳನ್ನು ನಮ್ಮ ಮುಂದಿಡುತ್ತೆ. ಮರಣದ ಮೂಲಕ ವಿಮೋಚಕ ಮತ್ತು ಪುನರುತ್ಥಾನದ ಮೂಲಕ ನಾಯಕ. ಈಗ ಯೋಚನೆ ಮಾಡಬೇಕಾದ ಒಂದು ವಿಷಯ ಅಂದ್ರೆ, ಒಂದೇ ಘಟನೆಯ ಎರಡು ಮುಖಗಳು, ಅಂದ್ರೆ ಮರಣ ಮತ್ತು ಅದರ ಸಂಪೂರ್ಣ ಹಿನ್ನೆಡೆತವಾದ ಪುನರುತ್ಥಾನ, ಹೇಗೆ ಎರಡು ಸಂಪೂರ್ಣವಾಗಿ ಬೇರೆ ಬೇರೆ ಆದರೂ ಅಷ್ಟೇ ಅನಿವಾರ್ಯವಾದ ಉದ್ದೇಶಗಳನ್ನು ಪೂರೈಸಲು ಸಾಧ್ಯ.
ಹ್ಮ್ ಒಂದು ಹಿಂದೆ ನೋಡಿದ್ರೆ ಇನ್ನೊಂದು ಭವಿಷ್ಯವನ್ನು ರೂಪಿಸುತ್ತೆ.
ಎಕ್ಸಾಕ್ಟ್ಲಿ. ಆ ಬಗ್ಗೆ ಚಿಂತಿಸಬಹುದು.